ಅಲ್ಲ, ನನಗೆ ಎಂಥ ಕರ್ಮ ಬಂತು? ಹಾಂ, ಬೆಳಗ್ಗೆ ಬಂದು ಇಲ್ಲಿ ಕುತ್ಕೊಂಡು ತಿರ್ಗಿ ಸಾಯಂಕಾಲ ಹೋಗೋದು. ಅಯ್ಯೋ ಭಗವಂತ, ಮಧ್ಯದಾಗ ಹೋದ್ನೋ ನಮ್ಮ ಅಪ್ಪನ ಬಡ್ಕೊಂಡು ಸಾಯ್ತಾನೆ. ಏನೋ ಅಯ್ಯಪ್ಪನಿಗೆ ಬಂದಿರೋದು. ಮನೆ ಮಗನಿಗೆ ಅಧಿಕಾರ ಇಲ್ಲ ಅಂದರೆ ಹೆಂಗೆ? ಈ ಮರದ ಮೇಲೆ ಕುತ್ಕೊಂಡು ಕುತ್ಕೊಂಡು ನಂಗಂತೂ ಸಾಕಾಗ್ಬಿಟ್ಟೈತೆ. ಸ್ವಲ್ಪ ಯಾಮಾರ ಏನೋ ಕಣ್ಣು ಮುಚ್ಚಿದ್ರೆ ಕೆಳಗೆ ಬಿತ್ತು ಮೂಳಿಗೆ ಮುರ್ಕೊಳೋದಂತೂ ಗ್ಯಾರಂಟಿ. ಏ, ನಮ್ಮ ಸರಸ್ವತಿ ಬರ್ತಾವಳೆ,
ದೇವಸ್ಥಾನಕ್ಕೆ ಹೋಗಿ ನಚ್ಚ ಕುಂಕುಮ ಇಕ್ಕೊಂಡು ಹೋಯ್ಕು. ನಮ್ಮ ಲಪ್ಪನ ಕಬಡ್ಡಿನ ಮೇಲಾಗಬೇಕು, ನಮ್ಮ ಲಪ್ಪನ ತೆಣ ಇಡಬೇಕು, ಕುಂಕುಮ ಇತ್ತಂದು ಬಡಕು. ನಾಗಪ್ಪ ತಾಪಡಪ್ಪ ನಮ್ಮ ಲಪ್ಪನ ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ ಅಂತ ತೇಲಕು.
ಏನೋ ಮಾತಾಡ್ಕೊಂತಾವಳೆ. ಇರಲಿ ಇರಲಿ, ನೋಡೋಣ ಅದೆಷ್ಟು ಪ್ರೀತಿ ಐತೆ ನನ್ನ ಮೇಲೆ ಅಂತ ಇವತ್ತು ಗೊತ್ತಾಗ್ತದೆ. ಹ್ಞೂ, ಸರಸ್ವತಿ, ಸರಸ್ವತಿ,
ಯಾರು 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 ತೂತಾಡೋದು ನನ್ನನ್ನ?
ನಾನು ರಘು.
ಹಾಂ, ಏನು ಹೇಳು? ಹಾಂ.
ಸರಸ್ವತಿ, ನಾನು ರಘು.
ಅತ್ತೆ, ಏನು ಮಾಡಕು? ಏನು ಮಾಡಕ್ಕೆ ಹೇಳು?
ನಾನು ರಾತ್ರಿನೇ ಸತ್ತೋದ್ನಿ, ಆತ್ಮ ಆಗಿ ಬಂದಿದ್ದೀನಿ ನಿನ್ನ ಹತ್ರ ಮಾತಾಡಬೇಕು ಅಂತ. ಈ ಹುಂಚೆ ಮರದಲ್ಲಿ ಕೂತ್ಕೊಂಡಿದ್ದೀನಿ.
ಓ, ನಾತಿನೇ ತತ್ತಂತ ಒಳ್ಳೆ ತೆತ್ತ ಮಾರಿಯ ಬಿರಪ್ಪ, ಒಳ್ಳೆ ತೆತ್ತ ಮಾರಿಯ. ನೀನು ಜೀವನದಾಗ ಇದೊಂದೇ ತೆತ್ತನ ಒಳ್ಳೆ ತೆತ್ತ ಮಾರಿಯೋದು ನೀನು. ಹ್ಞೂ, ಹೋಗ್ಲಿ ಬಿರು, ಹೋಗುತ್ತಾ ಹೋಗ್ರು. ಏನು ಮಾಡಕ್ಕಾಗ್ತದೆ? ಮೊನ್ನೆ ಮಾರಿ ಮೂರು ದಿವಸದಿಂದ ಹಾಲು ತುಪ್ಪ ಹತ್ತಿ ಹನ್ನೊಂದು ದಿವಸ ತಿಥಿ ಮಾಡ್ತೀನಿ ನಾನು. ಮುಂಚೆ ನಮ್ಮಡಿಗೆ ಅಲ್ಲಲ್ಲ, ಜನಗಳು ನೋಡ್ತಾರಲ್ಲ, ಅದು ತಲ್ತೀನಿ ನಾನು. ಓಡ ನೀನೇ ಓದ್ತೀಯ ಬುರು.
ಹಂಗಾದ್ರೆ ನಾನು ಸತ್ತೋಗಿರೋದು ನಿನ್ ಖುಷಿ.
ಎಲ್ಲಿಗೆ ಹೋದ ನೀನು?
ಹುಂಚೆ ಮರದ ಕೂತ್ಕೊಂಡಿದ್ದೀನಿ, ರಾತ್ರಿನೇ ಸತ್ತೋಗ್ಬಿಟ್ಟೆ ನಾನು. ಏನು ಎಲ್ಲರೂ ಈ ಹಿಂಸೆ ಕೊಡ್ತಾ ಇದ್ರೆ ನನಗೆ ಬದುಕಬೇಕಂತ ಇಷ್ಟನೇ ಇಲ್ಲ, ಅದಕ್ಕೆ ನಾನು ಸತ್ತೋಗ್ಬಿಟ್ಟೆ.
ಹ್ಞೂ, ಹೋಗ್ಲಿ ಬಿರಪ್ಪ, ಏನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ. ನಿಂಗೆ ಈ ಭೂಮಿ ಮೇಲೆ ಇದ್ದಿದ್ದು ನುಣ ಹತ್ತಿಡೋಯ್ತು. ಹ್ಞೂ, ಹತ್ತಿಡೋಬಿಟ್ಟು ಅದಕ್ಕೆ ಒತ್ತಾ ಇದೆಯಾ ನೀನು? ಏನು ಮಾಡೋಕ್ಕಾಗಲ್ಲ ಬಿರು, ನಾನು ಇನ್ನು ಮೇಲೆ ನೆಮ್ಮದಿಯಾಗಿರ್ತೀನಿ ಆತಾ.
ಸರಸ್ವತಿ, ನಾನು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೆ, ನೀನು ನನ್ನ ದೇವತೆ ಅನ್ಕೊಂಡಿದ್ದೆ, ನೀನೇ ನನ್ನ ಪಾಲಿನ ದೇವರು, ನೀನೇ ನನ್ನ ಪಾಲಿನ ದೇವತೆ ಅಂತ ಅನ್ಕೊಂಡಿದ್ದೆ. ಇವತ್ತು ನಾನು ಸತ್ತೋಗಿದ್ದೀನಿ ಅಂತಂದರೆ ನೀನು ಸತ್ತೋಗು ಅಂತ ಹೇಳ್ತಾ ಇದೀಯಾ? ತಾಳಿ ಕಟ್ಟಿರೋ ಗಂಡ ಇನ್ನಿಲ್ಲ ಅಂತಂದರೆ ಒಂದು ಸ್ವಲ್ಪನೂ ದುಃಖ ಆಗ್ತಾ ಇಲ್ಲ ನಿಂಕ?
ನೀನು ಏನೇನೋ ಮಾತಾಕೊಂಡು ಈ ಬೇಡ ನೀನು ನಂಕ ತೆತ್ತದೆ ಏನು ಹೇಳು?
ನಾನು ಸತ್ತೋಗಿದ್ದೀನಿ, ದೆವ್ವಾಗಿ ನಿಂಕ ಕಾಟ ಕೊಡ್ತೀನಿ.
ಕೊರು ತಾತ ದುಡ್ಡು ತಾನೆ ಕೊರು, ಅದಕ್ಕೆ ಏನು ಮಾಡೋಕ್ಕಾಗ್ತದೆ? ಹ್ಞೂ.
ಸರಸ್ವತಿ, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ನಿನ್ನ ಹತ್ರ ಮಾತಾಡಕ್ಕ ಇವಾಗ ನಂಕ ಟೈಮ್ ಇಲ್ಲ, ನಮ್ಮ ಲಪ್ಪನ್ಕ ತಣ ಇಲ್ಲ. ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ದೆವ್ವನಾಗು ಪಿತಾತಿನಾಗು ನತ್ತು ತಾತ ನಾನು ಆಗು ನಂತ ಏನಾಯಕೋ.
ಸರಸ್ವತಿ, ನಾನು ನಿನ್ನ ಗಂಡನ.
ಲೇ ಓ ಲೇ, ವಾ, ಏನು ತತ್ತ ಮೇಲೆ ನೆಮ್ಮದಿ ಕೊಡಂಗಿಲ್ಲ ನಂಕ? ಬದುಕಿದ್ದಾಳೆ ಆ ತಾತ ತೊತ್ತಾಡೆ, ಇವಾಗ ತತ್ತೋಡ್ ಮೇಲೆ ಈ ತಾತ ತೊತ್ತ ಇದೆಯಾ? ಒಳ್ಳತ್ತ.
ಲೇ ರಘು, ನಿಂದು ಒಂದು ಜನ್ಮನೇನೋ? ಏನು ಜನ್ಮನ ನಿಂದು? ಹಾಂ, ನಮ್ಮ ಮಾವನ ಹತ್ರ ನನ್ನ ಕಷ್ಟಗಳೆಲ್ಲ ಹೇಳ್ಕೊಳ್ಳೋಣ ಅಂತಂದರೆ ನಮ್ಮ ಮಾವನ ಕೈಗೆ ಸಿಗ್ತಾ ಇಲ್ಲ. ಇವಾಗ ಬೇರೆ ಹುಷಾರಿಲ್ಲಂತೆ, ಹಾಸ್ಪಿಟ್ಲಾಗ ಹೋಗಿ ಅಡ್ಮಿಟ್ ಆಗ್ಬಿಟ್ಟವನೆ. ನಾನೇನಾದರೂ ಹೋದರೆ ಒಂದು ಮಾತ್ರೆ ಚೀಟಿ ಕೊಟ್ಟು ಇದಕ್ಕೆ ಮಾತ್ರೆ ತಗೊಂಬೋಗು ಅಂತಂದರೆ ಜೋಬೆಲ್ಲ ಖಾಲಿ, ಅದೊಂದು ಅವಮಾನ. ಏನು ನಂಗೆ ಈ ಹುಂಚೆ ಮರನೇ ಪರ್ಮನೆಂಟ್ ಆಗಂಗೈತೆ ನೋಡಂಗಿದ್ರೆ. ಸರಸ್ವತಿ, ಸರಸ್ವತಿ!
ಏ ಓಲೇ.
ನೋಡ್ದಾ, ಯಾರ ಹತ್ರ ಮರ್ಯಾದೆ ಇಲ್ಲಲ್ಲ ನನಗೆ. ಹಾಂ, ದೆವ್ವಾಗಿ ಬಂದು ಕಾಟ ಕೊಡ್ತೀನಿಲ್ವಾ?
ಹ್ಞೂ, ಕೊರು ಕೊರು.
ಯಾವ್ದಮ್ಮ ಸರಸ್ವತಮ್ಮ?
ತಿತ್ತಡ ಮಾಮ, ನಮ್ಮಪ್ಪನ ಆಪಚಗವನಲ್ಲ, ಅದಕ್ಕೆ ನಾಗಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದ ನಾನು. ಹ್ಞೂ, ಹೋಯಿ ಕುಂಕುಮ ನಚ್ಚಿ ಎಕ್ಕಮತ್ತೀನಿ. ಕಾಡವನ್ನ ಇವಾಗ ತಕೊಂಡು ಹೋಗ್ತಾಳಂತೆ ಆಪಚಕ, ಅದಕ್ಕೆ ದೇವಸ್ಥಾನಕ್ಕೆ ಹೋಯ್ತು ಬಡೋಣ ಅಂತ ಓದ್ತಾ ಇದ್ದೀನಿ.
ಓ ಹೌದಾ, ಸರಮ್ಮ, ನಾನು ಹೋಗ್ಬೇಕಮ್ಮ, ಮಧ್ಯಾಹ್ನ ಹೋಗ್ತೀನಿ, ಇವಾಗ ಹೋಗಿಲ್ಲ ನಾನು. ಹ್ಞೂ, ಹೋಗಿ ಹೋಗಮ್ಮ. ಕೃಷ್ಣನ್ ಬರ್ತಾವನೆ?
ಅಯ್ಯೋ ತಿತ್ತಡ ಮಾಮ, ನೀನ್ ದಿತ್ತಾಗತ್ತೇನ?
ಏನು?
ಅಯ್ಯೋ, ನಗು ನಾತಡಿನೇ ತಗೊಂತವನಂತೆ. ಹ್ಞೂ, ಇವಾಗ ದೆವ್ವ ಆಗಿ ಮಳೆ ಮೇಲೆ ಕೂತಾಣವನಂತೆ. ಹ್ಞೂ.
ಯಾರು ಹೇಳಿದ್ವಾ?
ನಗುನ ಹೇಳಿರೋದ್ ನಂಕ ಇವಾಗ ನಾನು ದ್ರವ ಆಗಿ ಮಳೆ ಮೇಲೆ ತುತಾಣಿದ್ದೀನಿ ಅಂತ ಹೇಳಿನ.
ಓ ಹಂಗೆ, ಎಡ್ಗಾಲ್ ದೇವನ ನಾಲ್ಕಾಲ್ ದೇವನ?
ಹೌದೇ, ಮಡತೆ ಹೋಗ್ಬಿಟ್ಟಿನಲ್ಲ ತಿತ್ತಣ ಮಾಮ, ಅದನ್ನ ತೇಳೋದು.
ಹೇಳ್ಬಿಡು, ನಾನು ಕೇಳ್ಕೊಂತೀನಿ. ನೀನು ಹೋಗು, ದೇವಸ್ಥಾನಕ್ಕೆ ಹೋಗಿ ಬಾ, ಹೋಗು.
ತೇಳ್ ತೇಳು, ಎಲ್ತಾಡ್ ದೇವಣ ನಾಲ್ತಾಡ್ ದೇವಣ ಅಂತ ತೇಳೋಗು.
ಹ್ಞೂ, ಕೇಳ್ತೀನಿ ಕೇಳ್ತೀನಿ. ನಾವು ಕೃಷ್ಣಣ್ಣ. ಓ ನಿಜವೇ, ನಮ್ಮ ಸರಸ್ವತಿ ಹೇಳಿದ್ವು ದೆವ್ವ ಇರೋದು ಈ ಮರದಾಗ. ನಿಜವೇ ನಿಜವೇ. ಏ ದೆವ್ವ, ನೀನು ಎರಡು ಕಾಲು ದೆವ್ವನ ನಾಲ್ಕು ಕಾಲು ದೆವ್ವನ? ಹಾಂ, ನಾಲ್ಕು ಕಾಲು ದೆವ್ವ. ಹ್ಞೂ ಸರಿ ಬಿಡು. ಹ್ಞೂ, ಓಡಾಡ್ಕೊಂಡಿರು ನಾಲ್ಕು ಕಾಲಾಗುನು. ಹ್ಞೂ, ನಾವು ಕೃಷ್ಣಣ್ಣ. ಹಾಂ, ನಾವು ನಾನು ದೆವ್ವ ಆಗಿದ್ದೀನಿ ಅಂತಂದ್ರೆ ನೀನು ಯಾರು ಕಿವಿ ಮೇಲೆ ಹಾಕೊಂತೀರ ಓಡಾಡ್ತಾ ಇದ್ದೀರಲ್ಲಣ್ಣ? ಅಯ್ಯೋ, ನೀನು ದೆವ್ವ ಆಗಿರೋದು ನಾವೇನ ಮಾಡೋಣಲ್ಲೇ? ನಮ್ಗೆ ಕೆಲಸ ಅದಪ್ಪ, ನಾವು ಓದಿರ ನಿನ್ನ ಕರ್ಮ, ನೀನೇನು ಬಗ್ಸ್ಕ, ನಮ್ಗೇನಾಗಬೇಕು? ನಾವು ಲೇ ಅವ್ವ ಲೇ, ಓಹ್ ನೀನೇ ಸಾಯೋಣ? ನೀನು ಸಾಯ್ತೀಯ ಅಂತಂದರೆ ನಾನು ನಂಬುತ್ತೀನಾ? ಎಲ್ಲಾನು ಸಾಯಿಸ್ಬಿಟ್ಟು ಆಮೇಲೆ ನೀನು ಸತ್ತೋಗಲ್ಲೇ, ನೀನೆಲ್ಲ ಸಾಯ್ತೀಯಾ? ಗಡ್ಡಿ ಕೂತ್ಕ ಗಡ್ಡಿ ಕೂತ್ಕ, ಕೆಳಗೆ ಬಿದ್ಗಿದ್ದು ಹೋಗ್ಬಿಟ್ಟಯ್ಯ. ಹ್ಞೂ, ಮುಳುಗಿಲ್ಲ ಪುಡಿ ಪುಡಿ ಆಗೋದವೆ. ನಾವು ಕೃಷ್ಣಣ್ಣ ನೋಡೋಣ, ನನ್ನ ಕೆಲಸ ಎಲ್ಲ ಕಿತ್ಕೊಂಬಿಟ್ರಣ. ಇವಾಗ ನನ್ನ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲ ಕೊತ್ತಕಣ ಮಾಡಿದ್ರು ಮಾರಾಯ. ನಮ್ಮ ಮಾವನ್ ಚೆನ್ನಾಗಿ ಆಗೋವರೆಗೂ ನಿಂಗಿದೆ ಗತಿ. ಕೃಷ್ಣಣ್ಣ, ನಮ್ಮ ಮಾವನ್ ಯಾವಾಗ ಬರೋದು? ಇವತ್ತು ಆಪ್ರೇಷನ್ ಆಗ್ತದೆ, ಇನ್ನೂ ಒಂದು ವಾರ ಅಲ್ಲಿರ್ಬೇಕು, ಐಫೋನ್ ಸುಧಾರಿಸ್ಕೊಬೇಕು ಆತದೆ. ಸುಮಾರು ಏನೋ ಒಂದು ಇಲ್ಲ ಒಂದೂವರೆ ವರ್ಷ. ಏನು ಕೃಷ್ಣಣ್ಣ ಹಿಂಗೆ ಹೇಳ್ತಾ ಇದೆಯಾ? ಹ್ಞೂ, ಒಂದೋ ಒಂದೂವರೆ ವರ್ಷ ಆಗ್ತದೆ. ಸರಿ, ನಾನು ಓದಿನಪ್ಪ, ನಂಗೆ ಹೇಳ್ತದೆ. ಒಂದು ಒಂದೂವರೆ ವರ್ಷನಾ? ಇದೇನಪ್ಪ ಹಿಂಗೆ ಹೇಳ್ತಾವನೆ ಕೃಷ್ಣನು? ನಮ್ಮ ಸರಸ್ವತಿಗ ಭಯ ಪಡಿಸ್ಬಿಟ್ಟು ಕಾಸು ಇಸ್ಕೊಳ್ಳೋಣ ಅಂತ ಅನ್ಕೊಂಡ್ರೆ ಕಾರುಣ್ಯ ಹತ್ರ ನನ್ನ ಆಟ ನಡೆಯಲ್ಲ. ಏನು ಮಾಡೋದು ಇವಾಗ? ಯಾರ ಹತ್ರ ಕಾಸು ಕೇಳೋದು? ಕಾಸು ಇಲ್ಲ ಅಂತಂದರೆ ಕೈಯಾಗೆ ತಲೆನೇ ಬರಲ್ಲ. ಯಾರ ಹತ್ರ ಕೇಳೋದು ಕಾಸು? ಹೌದು, ಜಮೀನು ಮನೆ ಪತ್ರ ಓ, ಸರಸ್ವತಿ ಇರೋ ಮನೆಗೆ ಐತೆ, ಅದನ್ನು ಮುಟ್ಟೋಕ್ಕಾಗಲ್ಲ. ಏನು ಮಾಡೋದು ಇವಾಗ? ಹ್ಞೂ
ನಡಿ ಹಚ್ಚ ಹಚ್ಚ ನಡಿ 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 ನಡಮ್ಮ, ನಮ್ಮನೆ ಮಹಾಲಕ್ಷ್ಮಿ ನೀನು ನಡಿ. ಅಯ್ಯೋ ಕುಡ್ಗೋಲು ಶೀಲಾ ಬಾಗ್ಲಾಗ ಇಕ್ತೋಳು, ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ ನೋಡು ಹುಲ್ಲು ಕೊಯ್ಕೊಳಕ. ಅಯ್ಯೋ ಹ್ಞೂ ಇಲ್ಲೇ ಇಲ್ಲೇ ಬಿಡು, ಬರೀ ಹೋಗಂಗೆ ಎತ್ಕೊಂಬಂದ್ಬಿಡ್ತೀನಿ. ಅಲ್ಲೇ ಇರು, ಅಲ್ಲೇ ಇರು, ಎಲ್ಕೂ ಹೋಗ್ಬೇಡ.
ರಘು, ಅದೃಷ್ಟ ಬಂತು, ಅದೃಷ್ಟ ಬಂತು. ಹ್ಞೂ, ಬಿಡಬೇಡ ಈ ಚಾನ್ಸ್ನ. ಅಮ್ಮಮ್ಮ ಅಂದರೂ ಒಂದು ಅರವತ್ತೆಪ್ಪತ್ತು ಸಾವಿರನ ಬರ್ತದೆ. ಜಯಮ್ಮನ ಏನು ಮಾಡ್ಕೊಂಡ್ಲಾರ್ಲು, ಹತ್ಕೊಂಡು ಕುಟ್ಕೊಂತಾಳೆ, ಅಷ್ಟು ಬಿಟ್ಟರೆ ಇನ್ನೇನು ಮಾಡಲಾರ್ಲು. ಹಿಡ್ಕೊಂಡು ಹೋಗತ್ತ ಮಾರಿದ್ಬಿಟ್ಟು ಮಜಾ ಮಾಡು. ಹಚ್ ನಡಿ ನಡಿ ನಡಿ, ಸಂತೆಗೆ ಹೊರ್ಕೊಂಡೋಗಿ ಮಾರ್ಕೊಂಬರ್ತೀನಿ ನೋಡಿ. ಹ್ಞೂ, ನೀನೇ ಕಾಪಾಡ್ಬೇಕಮ್ಮ ಮಹಾಲಕ್ಷ್ಮಿ ಗೋಮಾತೆ, ಈ ಬಡವನ್ನ ನೀನೇ ಕಾಪಾಡಬೇಕು. ನಡಿ ನಡಿ. ಹ್ಞೂ, ಒಂದು ಡಜನು ಬಾಳೆಹಣ್ಣು ತೆಗೆದು ಅದು ತಿನ್ನಿಸ್ಬಿಟ್ಟು ಯಾಕನ್ನ ಮಾರ್ಬಿಡ್ತೀನಿ ನಡಮ್ಮ. ಒಂದು ಅರವತ್ತೆಪ್ಪತ್ತು ಸಾವಿರ ಬಂದರೆ ಸಾಕು. ಬಾ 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 ಬಾ. ರೋಡಿಂದ ಹೋದರೆ ಯಾಕನ್ನ ಗೊತ್ತಾಗ್ಬಿಡ್ತೈತೆ, ಈ ತೋಟಗಳಿಂದ ಹೋಗ್ಬೇಕು. ಹ್ಞೂ, ಯಾರೋ ಹಸು ಮೇಯ್ಸಕ್ಕೆ ಬಂದವ್ರೆ ಅಂತ ಅನ್ಕೊಂತಾರೆ. ಬಾ ಅಮ್ಮ ಮಹಾಲಕ್ಷ್ಮಿ ಬಾ. ನಡಿ ನಡಿ ನಡಮ್ಮ, ನಡಿ ನಡಿ.
ಅರ್ಧ ಗಂಟೆಯ ನಂತರ.
ಇಲ್ಲೇ ಬಿಟ್ಟಿದ್ನಲ್ಲ ಹಸುವು ಎತ್ತೋಯ್ತು. ಏ ಲಕ್ಷ್ಮಿ, ಲಕ್ಷ್ಮಿ ಎಲ್ಲಿದ್ಯೆ? ಅಯ್ಯೋ ಇದ್ದಿದ್ದ ಹತ್ರ ಇರಲ್ಲ ನಿಲ್ಲೇ. ಲಕ್ಷ್ಮಿ ಲಕ್ಷ್ಮಿ, ಶಾನ್ ಬಗುರ್ ತೆಂಗಿನ ತೋಪ್ಕೆ ಹೊರಟ್ಬಿಡ್ಲ ಹೆಂಗೆ? ಲಕ್ಷ್ಮಿ ಲಕ್ಷ್ಮಿ, ಶಾನ್ ಬಗುರ್ ತೆಂಗಿನ ತೋಪ್ಕೆ ಹೋಗಿತ್ತಳೆ. ಏ ಸರಸ್ವತಿ,
ಏನಮ್ಮ ದಯಮ್ಮ?
ಏ ನಮ್ಮ ಹಸುವೇನ ಕಾಣಿಸ್ತೇನೆ?
ಇಲ್ಲ, ಬಂದಿಲ್ಲ ಈ ಕಡೆಕ.
ಏ, ಇಲ್ಲೇ ಕಟ್ಟಾಕ್ಬಿಟ್ಟು ಮನೆ ಹತ್ರಕ್ಕೆ ಹೋದ್ನಲ್ಲೇ, ಕಟ್ಟು ಹಾಕಿಲ್ಲ ಬಿಟ್ಬಿಟ್ಟು ಅದ್ನ ಅವಳೆ ಎತ್ತು ಹೋಗಲ್ಲ. ಇಲ್ಲ ನೀನೇ ತೊಗಿದೆ.
ಅಯ್ಯೋ, ನಮ್ಮ ಲಪ್ಪನ್ ಕಚ್ಚಣ ಇಲ್ಲ, ಆಪಚಗವನಲ್ಲ, ಅದಕ್ಕೆ ದೇತನ್ ಕೋನಂತ ಹೋಯ್ತು ಬಡಕ ಹೋಯ್ ನಾನು. ಹ್ಞೂ, ಇಲ್ಲಮ್ಮ, ಯಾವ್ದು ಅದು ಇಲ್ಲ.
ಅಯ್ಯೋ ಭಗವಂತ, ಇದೇನು ಹಿಂಗೆ ಹೇಳ್ತಾ ಇದೆಯಾ? ಅಯ್ಯೋ ನಮ್ಮನೆ ಲಕ್ಷ್ಮೀನೇ ಅಮ್ಮ, ಅವಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೆ ನಾನು. ಅವಳು ಇಲ್ಲಿದೆ ಅಂದ್ರೆ ನನ್ನ ಜೀವನನೇ ಇಲ್ಲ ಅಷ್ಟೇ ಇನ್ನ.
ಅದೇ ಇಲ್ಲಮ್ಮ, ಯಾವ್ದು ಬಂದಿಲ್ಲ.
ಅಯ್ಯೋ ಎತ್ತೋಯ್ತು ತಡಿಯ, ನೋಡ್ಕೊಂಬರ್ತೀನಿ. ನಿಮ್ಮ ಅಪ್ಪನ ಚೆನ್ನಾಗೋನಂತ?
ಇಲ್ಲ, ಇವತ್ತು ಆಪೇಚನ್ ಮಾತಾಡೆ.
ಅಯ್ಯೋ ಪಾಪ, ಆ ಅಪ್ಪನಿಗೆ ಯಾವ್ದೋ ಕರ್ಮ ಹೋಗು. ಏ ಲಕ್ಷ್ಮಿ, ಲಕ್ಷ್ಮಿ, ತ್ವಾಟ್ಗೆ ಒಂದು ಸುತ್ತ ತಕೊಂಬಂದಿದ್ದೀನಿ. ಯಾಳದ್ ಗುಡ್ಡದ ತೋಯ್ತು. ಹಾಂ, ಯಾರನ್ನ ಕಳ್ರು ಗಿಲ್ರು ಇಟ್ಕೊಂಡೋದ್ರೆ ಹಿಂಗೆ? ಇಲ್ಲ ತಕ, ಏ ನಾನು ಹೋಗ್ಬಿಟ್ಟು ಬರೋ ಪಟ್ಕೆ ಇಟ್ಕೊಂಡು ಹೋಗ್ಬಿಡ್ತಾರಾ? ಇಲ್ಲ ಇಲ್ಲ, ಎಲ್ಲೋ ತಪ್ಪೋಗಳೆ, ಸಿಕ್ಕೇ ಸಿಗ್ತಾಳೆ ತಡಿ. ಇನ್ನಾರು ಅಷ್ಟು ಮುಂದಕ್ಕೆ ಹೋಗಲ್ಲೆಲ್ಲ ನೋಡ್ತೀನಿ. ಇಲ್ಲ ಯಾವತ್ತು ಎತ್ತು ಹೋಗೋದೇ ಇಲ್ಲಲ್ಲ, ನಾನು ಎಲ್ಲಿ ಬಿಟ್ಟರೆ ಅಲ್ಲೇ ಮೇಯ್ಕೊಂಡು ಅಲ್ಲೇ ಓಡಾಡ್ಕೊಂಡು ಇರೋತ್ವಾ ನನ್ನ ಸುತ್ತ. ಇವತ್ತೇನು ಇದ್ದಕ್ಕಿದ್ದಂಗೆ ಎತ್ತೋಗ್ಬಿಡ್ತೀವಿ ಹಸುವ? ಹಾಂ, ಏ ಲಕ್ಷ್ಮಿ, ಲಕ್ಷ್ಮಿ, ಎಲ್ಲೋಗ್ಬಿಟ್ಟೆ? ಮಗುನ್ ಸಾಕ್ದಂಗೆ ಸಾಕೊಂಡಿದ್ನಲ್ಲ ನಿನ್ನ, ಯಾಕೆ ಇಂಥ ಮೋಸ ಮಾಡಿಬಿಟ್ಟೆ? ಬಾರ, ಎಲ್ಲಿದ್ಯೋ?
ಶಾನ್ ಬಗುಟ್ ಮಾಡ್ದಾಗು ಯಾರು ಇಲ್ಲ. ಶಿವನೇನ್ರು ಒಬ್ಬ ಹುಡುಗಿ ಅವಳೆ. ಲೇ ಅಮ್ಮಯ್ಯ, ಲೇ ಸಂಧ್ಯಾ, ಏನ್ ಜಯಮ್ಮಜ್ಜಿ? ಲೇ ಬಾರ ಇಲ್ಲಿ. ಯಾಕಜ್ಜಿ ಏನಾಯ್ತು, ಯಾಕಂತ ಇದೆಯಾ? ಲೇ ಹಸುನ ಅಲ್ಲಿ ಉಂಟು ಮಾತ್ರ ಹತ್ರ ಬಿಟ್ಬಿಟ್ಟು ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋದ್ನೆ. ಅಷ್ಟೊತ್ತಿಗೆ ಎತ್ತ ಹೋಗ್ಬಿಟ್ಟೈತ್ಲೆ. ನೋಡ್ದೆ ನಮ್ಮ ಹಸುನ ನಿಮ್ಮ ತೋಟ ಕಡೆ ಬಂದಿತ್ತೇನೆ? ಇಲ್ಲ, ಬಂದಿಲ್ಲ ಬಂದಿಲ್ಲ, ಯಾವ ಹಸುನು ಬಂದಿಲ್ಲ. ನೀನು ಹಿಡ್ಕೊಂಬತ್ತಾ ಇದ್ದೆ. ಹಾ, ಅದು ಬಿಟ್ಟು ಇರ್ತಾ ಇತ್ತಲ್ಲ, ಎತ್ತು ಹೋಗ್ತಾ ಇರಲಿಲ್ಲ. ನನ್ನ ಹತ್ರ ಕೂತ್ಕೊಂಡು ಮಾತ್ರ ಅಷ್ಟೊತ್ತು ಇರ್ತಾ ಇತ್ತಲ್ಲ. ಇಲ್ಲ ನೋಡಿ, ಎತ್ತು ಹೊರಟ್ಬಿಟ್ಟದೆ ನೋಡಿ ಅಮ್ಮ ಹಂಗಿಲ್ಲ. ಅದೇ ನಂಗೆ ಆಧಾರ. ಸರಿ ಬಾ, ಆ ಕಡೆ ಎಲ್ಲ ನೋಡೋಣ ಬಾ, ಅಳ್ಬೇಡ ಬಾ, ಎಲ್ಲೂ ಹೋಗಿರಲ್ಲ, ಇರ್ತದೆ ಬಾ. ಯಾರನ್ನ ಹಿಡ್ಕೊಂಡು ಗಿಡ್ಕೊಂಡು ಹೋಗ್ಬಿಟ್ಟವ್ರೇನೋ ಅಂತ ದಿಗ್ಲಾತದ್ಲೆ. ಯಾರು ಹಿಡ್ಕೊಂಡು ಹೋಗಿರಲ್ಲ, ಬಾಜಿ ನೋಡೋಣ. ಅಯ್ಯೋ ದೇವ್ರೇ, ಅಂತ ಕೆಲಸ ಆಗೋಯ್ತು ಹೋಗಪ್ಪ.
ಮುಂದುವರಿಯುವುದು.